Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ gourishankara ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಶಂಕರ ಅವ್ರ ಮನೆಯಲ್ಲಿ ಹೋಮ ಪೂಜೆ ಇಡ್ಸೋದಕ್ಕೆ ಅಂತ ಹೇಳಿ ಎಲ್ಲ ತಯಾರಿ ಮಾಡ್ಕೊಂಡಿರ್ತಾರೆ. ಈ ಕಡೆ ಮನೆಯವರೆಲ್ಲರೂ ಕೂಡ ಪೂಜೆಗೆ ಬಂದಿರ್ತಾರೆ. ಹಾಗೆ ಈ ಕಡೆ ಗೌರಿ ಕೂಡ ಬಂದಿರಲ್ಲ. ಗೌರಿ ಪೂಜೆಗೆ ಬಾ ಅಂತ ಹೇಳಿದ ತಕ್ಷಣವೇ ನೋಡೋಣ ಆದರೆ ಬರ್ತೀನಿ ಅಂತ ಹೇಳಿರ್ತಾಳೆ. ಆದರೂ ಕೂಡ ಶಂಕರನ ಜೊತೆ ಗೌರಿ ಬರೋದಕ್ಕೆ ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡಿರ್ತಾಳೆ. ಈ ಕಡೆ ಪಾರ್ವತಿ ಮತ್ತು ಸುನಂದ ಇಬ್ಬರು ಕೂಡ ಆ ಪೂಜಾರಿ ಹೇಳೋದನ್ನು ಎಲ್ಲ ನೀಟಾಗಿ ಕೇಳಿಸ್ಕೊಳ್ತಾ ಇರ್ತಾಳೆ. ಈ ಪೂಜಾರಿ ಇದನ್ನು ನೋಡಿ ಅಮ್ಮ, ನಿಮ್ಮ ಮನೇಲಿ ಯಾವುದೇ ಥರ ಕೆಟ್ಟ ಕಣ್ಣು ದೃಷ್ಟಿ ಇದೆ ಅಂತ ಹೇಳಿದ್ರೆ ಈ ಹೋಮ ಉರಿಯೋದಿಲ್ಲ, ಯಾವುದೇ ಥರ ಕೆಟ್ಟ ದೃಷ್ಟಿ ಇಲ್ಲ ಅಂತ ಹೇಳಿದ್ರೆ ಈ ಹೋಮ ಉರಿಯುತ್ತೆ ನೀಟಾಗಿ ಅಂತ ಹೇಳಿ ಈ ಕಡೆ ಈ ಪೂಜಾರಿ ಹೇಳ್ತಾನೆ. ಹಾಗೆ ಈ ಪೂಜಾರಿನೂ ಕೂಡ ಹೋಮಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇರ್ತಾನೆ. ಈ ಕಡೆ ಭೈರಾದೇವಿ ಇದ್ದಳು, ಹೋ ಆಗ ನಾವೇ ಈ ಮನೇಲಿ ಕೆಟ್ಟ ದೃಷ್ಟಿಗಳು ಅಂತ ಈ ಪೂಜಾರಿಗೆ ಏನಾದರೂ ಗೊತ್ತಾಯ್ತಾ ಅಂತ ಹೇಳಿ ಈ ಕಡೆ ಭೈರಾದೇವಿ ಹಾಗೆ ಗಂಗಾ ಇಬ್ಬರು ಕೂಡ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾರೆ. ಈ ಕಡೆ ಈ ಗಂಗಾ ಇದ್ದಳು, ನಾನು ಅಂದ್ಕೊಂಡಿರೋ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಯಾವುದೇ ಥರ ಕೆಟ್ಟ ದುಷ್ಟಶಕ್ತಿ ಇರೋದಿಲ್ಲ, ನಾನೇ ಈ ಮನೆಗೆ ವಿಲನ್ ಅಂತ ಹೇಳ್ಬಿಟ್ಟು ಈ ಕಡೆ ಈ ಗಂಗಾ ಅನ್ಕೊತಾ ಇರ್ತಾಳೆ. ಯಾಕಂದರೆ ನನ್ನ ಶಂಕರ ನನಗೆ ಸಿಗಲೇಬೇಕು, ಇಲ್ಲಾಂದರೆ ನಾನು ಅಷ್ಟೋ ತನಕ ಬಿಡೋದೇ ಇಲ್ಲ ಅಂತ ಹೇಳಿ ಈ ಕಡೆ ಈ ಗಂಗಾ ಅಂತ ಇರ್ತಾಳೆ. ಹಾಗೆ ಈ ಪೂಜಾರಿ ಇದ್ದನು, ನೋಡಿ ಅಮ್ಮ, ನಾನು ಈ ಒಂದು ಕರ್ಪೂರನ ಹಚ್ಬಿಟ್ಟು ಈ ಹೋಮದೊಳಗಡೆ ಹಾಕ್ತಾ ಇದ್ದೀನಿ, ಇದು ಚೆನ್ನಾಗಿ ಉರಿಯುತ್ತೆ ಅಂತ ಹೇಳಿದ್ರೆ ತುಂಬಾ ಒಳ್ಳೆಯದಾಗುತ್ತೆ, ಶುಭ ಶಕುನ ಅಂತ ಹೇಳ್ಬಿಟ್ಟು ಈ ಕಡೆ ಈ ಪೂಜಾರಿ ಹೇಳ್ತಾನೆ. ಹಾಗೆ ಈ ಕಡೆ ಪಾರ್ವತಿ ಸುನಂದ ಇಬ್ಬರು ಕೂಡ, ದೇವ್ರೇ ಯಾವುದೇ ಥರ ಈ ಮನೆಗೆ ಕೆಟ್ಟದ್ದು ಆಗದೆ ಇರಲಪ್ಪ, ಎಲ್ಲದರಲ್ಲೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಈ ಕಡೆ ಸುನಂದ ಹಾಗೆ ಪಾರ್ವತಿ ಇಬ್ಬರು ಕೂಡ ಬೇಡ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ಈ ಕಡೆ ಮತ್ತು ಗಂಗಾ ಮತ್ತು ಭೈರಾದೇವಿ ಇಬ್ಬರು ಕೂಡ, ಗಂಗಾ ಇದ್ದಳು, ನಾನು ಅಂದ್ಕೊಂಡಿರೋದು ಕೆಲಸ ಆಗೋವರೆಗೂ ಯಾವುದೇ ಥರ ಈ ಮನೆಗೆ ಒಳ್ಳೇದಾಗೋದೇ ಇಲ್ಲ ಅಂತ ಹೇಳಿ ಈ ಕಡೆ ಈ ಗಂಗಾ ಮತ್ತು ಭೈರಾದೇವಿ ಇಬ್ಬರು ಕೂಡ ಬೇಡ್ಕೊಳ್ತಾ ಇರ್ತಾರೆ. ಈ ಕಡೆ ಪಾರ್ವತಿ ಹಾಗೆ ಸುನಂದ ಇಬ್ಬರು ಕೂಡ, ಏನವ್ವ ಇದು ಸುನಂದ ಈ ಥರ ಆಗೋಯ್ತಲ್ಲ, ಹೋಮ ಉರಿತಾನೇ ಇಲ್ವಲ್ಲವ, ಕರ್ಪೂರ ಕೊಚ್ಚಿ ತುಂಬ ಹೊತ್ತನೇ ಆಯಿತು, ಯಾಕೋ ಈ ಹೋಮ ಉರಿತಾನೇ ಇಲ್ಲ ಅಂತ ಹೇಳಿ ಇಬ್ಬರಿಗೂ ಕೂಡ ತುಂಬಾ ಟೆನ್ಷನ್ ಆಗುತ್ತೆ. ಹಾಗೆ ಅಷ್ಟರಲ್ಲಿ ಶಂಕರನ ಜೊತೆ ಗೌರಿ ಮನೆಗೆ ಕಾಲಿಟ್ಟ ತಕ್ಷಣವೇ ಆ ಹೋಮ ತುಂಬ ಚೆನ್ನಾಗಿ ಉರಿಯೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ಕಡೆ ಪಾರ್ವತಿ, ಇದೇನಿದು ಇಷ್ಟು ತನಕ ಉರಿತಾನೇ ಇರಲಿಲ್ಲ, ಈಗ ಇಷ್ಟು ಚೆನ್ನಾಗಿ ಉರಿತಾ ಇದೆಯಲ್ಲ ಅಂತ ಹೇಳಿ ತುಂಬಾ ಆಶ್ಚರ್ಯದಿಂದ ನೋಡ್ತಾಳೆ. ಅಲ್ಲಿಗೆ ಗೌರಿ ಎಂಟ್ರಿ ಕೊಟ್ಲು ಅಂತ ಈ ಕಡೆ ಮನೆಯವರಿಗೆ ಯಾರಿಗೂ ಗೊತ್ತಿರಲ್ಲ. ಇದೇನಿದು ಇಷ್ಟು ತನಕ ನೋಡಿದ್ರೆ ಹೋಮ ಹೀಗಾಗ್ತಿತ್ತು, ಈ ಗೌರಿ ಮನೆಗೆ ಕಾಲಿಟ್ಟ ತಕ್ಷಣವೇ ಹೀಗಾಯ್ತಲ್ಲ ಅಂತ ಹೇಳಿ ಈ ಕಡೆ ಗಂಗಾ ಹಾಗೆ ಭೈರಾದೇವಿ ಇಬ್ಬರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಈ ಥರ ಹೋಮ ಉರಿಯೋದೇ ಇಲ್ಲ ಅಂತ ಹೇಳಿದರು. ಆದರೆ ಗೌರಿ ಮನೆ ಒಳಗಡೆ ಕಾಲಿಟ್ಟ ತಕ್ಷಣವೇ ಇಷ್ಟು ಚೆನ್ನಾಗಿ ಹೋಮ ಉರಿತಾ ಇದೆಯಲ್ಲ ಅಂತ ಹೇಳಿ ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಆದರೆ ಗೌರಿ ಮನೆಗೆ ಕಾಲಿಟ್ಟ ತಕ್ಷಣವೇ ನಮ್ಮದು ಯಾವುದೇ ಥರ ಆಟ ನಡೆಯೋದಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಗಂಗಾ ಅಂದ್ಕೊಳ್ತಾ ಇರ್ತಾಳೆ. ಹಾಗೆ ಈ ಕಡೆ ಎಲ್ರಿಗೂ ಕೂಡ ಪೂಜೆ ಎಲ್ಲ ಮುಗ್ದಿದ್ದಾದ್ಮೇಲೆ ಪ್ರಸಾದ ಕೊಡ್ತಾ ಇರ್ತಾಳೆ. ಇಷ್ಟರಲ್ಲಿ ಈ ಭೈರಾದೇವಿ ಗಂಗಾ ಗೌರಿ ಕೆಲಸದಿಂದ ಹಾಗೆ ಬಂದಿದ್ದಾಳೆ, ಮೊದಲು ಅವಳಿಗೆ ಕೊಡವ ಪ್ರಸಾದನ ಅಂತ ಹೇಳಿ ಈ ಕಡೆ ಭೈರಾದೇವಿ ಹೇಳಿದಾಗ ಈ ಕಡೆ ಗಂಗಾ ಇದ್ದಳು ಸರಿ ಅತ್ಯವ ಅಂತ ಹೇಳಿ ಪ್ರಸಾದನ ಗಂಗಂಗೆ ಗಂಗಾ ಗೌರಿಗೆ ಕೊಡೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಈ ಕಡೆ ಪೂಜಾರಿ ಇದ್ದವನು, ನೀನು ಮನೆ ಒಳಗಡೆ ಕಾಲಿಟ್ಟ ತಕ್ಷಣವೇ ಹೋಮ ಎಷ್ಟು ಚೆನ್ನಾಗಿ ಉರಿತಾ ಇದೆ, ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳಿ ಅವಳಿಗೆ ಹೇಳ್ತಾನೆ. ಹಾಗೆ ಈ ಕಡೆ ಗಂಗಾ ಇದ್ದವಳು ಗೌರಿಗೆ ಪ್ರಸಾದನ ಕೊಡೋದಕ್ಕೆ ಅಂತ ಹೇಳಿ ಬರ್ತಾಳೆ. ಗೌರಿನೂ ಕೂಡ ದೇವ್ರ ಪ್ರಸಾದ ಅಲ್ವಾ ಅಂತ ಹೇಳಿ ಇಸ್ಕೊಳ್ಳೋದಕ್ಕೆ ಅಂತ ಹೇಳಿ ಇಸ್ಕೊಳ್ತಾಳೆ. ಹಾಗೆ ಈ ಕಡೆ ಸುನಂದ ಇದ್ದವಳು ತುಂಬಾ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ, ಏನಾದರೂ ಬೆರೆಸಿರ್ಬೋದು ಇದಕ್ಕೆ, ಏನು ಮಾಡೋದು ಇವಾಗ, ಹೇಗೆ ತಡೆಯೋದು ಅಂತ ಹೇಳಿ ಈ ಕಡೆ ಸುನಂದಂಗೆ ಫುಲ್ಲು ಟೆನ್ಷನ್ ಆಗಿರುತ್ತೆ. ಈ ಕಡೆ ಭೈರಾದೇವಿ ಗಂಗಂನ ಏನಾದರೂ ಮಾಡಿ ಸಾಯಿಸಲೇಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿರ್ತಾಳಲ್ಲ, ಅವಳಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಈ ಕಡೆ ಗಂಗಾ ಇದ್ದವಳು ಕೊಟ್ಬಿಟ್ಟು ಆ ಕಡೆ ಹೋದ ತಕ್ಷಣವೇ ಈ ಕಡೆ ಗೌರಿ ತಿನ್ನೋದಕ್ಕೆ ಅಂತ ಹೇಳಿ ಹೋದಾಗ ಈ ಕಡೆ ಸುನಂದ ಇದ್ದವಳು ಗೌರವ ತಿನ್ಬೇಡ ಅದನ್ನ ತಿನ್ಬೇಡ ಅಂತ ಹೇಳಿ ಈ ಕಡೆ ಕೂಗ್ತಾಳೆ. ಈ ಗಂಗಂಗೆ ತುಂಬಾ ಕೋಪ ಬರುತ್ತೆ, ಹೇಗೆ ತಡೀತಾಳೆ, ಇವಳನ್ನ ಮೊದಲು ಮುಗಿಸ್ಬೇಕು ಅಂತ ಹೇಳಿ ಆ ಸಿಟ್ಟಲ್ಲಿ ನೋಡ್ತಾ ಇರ್ತಾಳೆ. ಹಾಗೆ ಈ ಕಡೆ ಶಂಕರ ಮತ್ತು ಪಾರ್ವತಿ, ಇದೇನಿದು ನಮ್ಮ ಸುನಂದ ಈ ಥರ ಹೇಳ್ತಿದ್ದಾಳಲ್ಲ, ಯಾವತ್ತೂ ಪ್ರಸಾದಕ್ಕೆ ಈ ಥರ ಹೇಳೋದೇ ಇಲ್ವಲ್ಲ ಅಂತ ಹೇಳಿ ಈ ಕಡೆ ಎಲ್ಲರೂ ಕೂಡ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಈ ಕಡೆ ಭೈರಾದೇವಿ ಫುಲ್ ಟೆನ್ಷನ್ ಹಾಕೋಗ್ತಾಳೆ. ಈ ಕಡೆ ಸುನಂದ ತಿನ್ಬೇಡವ್ವ ನಿಲ್ಲಿಸು ಅಂತ ಹೇಳಿ ಗೌರಿಗೆ ನಿಲ್ಲಿಸ್ತಾಳೆ. ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.